ಬಾಗೇಪಲ್ಲಿಯನ್ನು ಭಾಗ್ಯನಗರ ಮಾಡಿದ ಶಾಸಕ ಸುಬ್ಬಾರೆಡ್ಡಿ ಅವರು ಭಾಗ್ಯನಗರದಲ್ಲಿ ಕನಿಷ್ಠ ಮೂಲಸೌಕರ್ಯವಾದ ಶೌಚಾಲಯ ನಿರ್ಮಿಸಿಕೊಡಬೇಕೆಂಬ ಯೋಚನೆ ಬಾರದಿರುವುದು ವಿಪರ್ಯಾಸ. ಅದರಲ್ಲೂ ಶಾಸಕರ ಗೃಹ ಕಚೇರಿಗೆ ಸಮೀಪದಲ್ಲಿಯೇ ಇದ್ದ ಸಾರ್ವಜನಿಕ ಶೌಚಾಲಯವನ್ನು ಕೆಡವಿ ವರ್ಷಗಳೇ ಕಳೆದರೂ ಅಲ್ಲಿ ಮತ್ತೊಂದು ಸಾರ್ವಜನಿಕ ಶೌಚಾಲಯ ನಿರ್ಮಿಸುವ ಬಗ್ಗೆ ಕೆಡವಿದ ಪುರಸಭೆ ಅಧಿಕಾರಿಗಳಾಗಲಿ ಪ್ರತಿನಿತ್ಯ ಓಡಾಡುವ ಶಾಸಕರಿಗಾಗಲಿ ಬಾರದಿರುವುದು ವಿಪರ್ಯಾಸ. ಕೆಲಸ ಕಾರ್ಯಗಳಿಗಾಗಿ ತಾಲೂಕು ಕೇಂದ್ರಕ್ಕೆ ಬರುವ ಸಾರ್ವಜನಿಕರಿಗೆ ಸಾರ್ವಜನಿಕ ಶೌಚಾಲಯ ಇಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಪುರುಷರೇನೋ ಬಯಲು ಶೌಚವನ್ನು ಉಪಯೋಗಿಸುತ್ತಾರೆ, ಆದರೆ ಮಹಿಳೆಯರು, ವಿದ್ಯಾರ್ಥಿನಿಯರ ಕಷ್ಟ ಹೇಳತೀರದಾಗಿದೆ. ಭಾಗ್ಯನಗರ ಮಾಡಿದ ಶಾಸಕ ಸುಬ್ಬಾರೆಡ್ಡಿಯವರು ಶೌಚಾಲಯ ಭಾಗ್ಯ ಕಲ್ಪಿಸುವುದನ್ನೇ ಮರೆತಿರುವ ಬಗ್ಗೆ ಮಹಿಳೆಯರು ಪ್ರತಿನಿತ್ಯ ಪುರಸಭೆಗೆ ಮಾತ್ರವಲ್ಲದೆ ಶಾಸಕರಿಗೂ ಶಾಪ ಹಾಕುವಂತಾಗಿದೆ. ಇನ್ನು ಸರ್ಕಾರ ಬಯಲು ಶೌಚ ಮುಕ್ತ ಪಟ್ಟಣವಾಗಿ ಬಾಗೇಪಲ್ಲಿಯನ್ನು ಘೋಷಣೆ ಮಾಡಿದೆ. ಆದರೆ ಪಟ್ಟಣದಲ್ಲಿ ಒಂದು ಶೌಚಾಲಯ ನಿರ್ಮಿಸಬೇಕೆಂಬ ಕನಿಷ್ಠ ಜ್ಞಾನ ಅಧಿಕಾರಿಗಳಿಗಾಗಲಿ ಜನಪ್ರತಿನಿಧಿಗಳಿಗಾಗಲಿ ಇಲ್ಲವಾಗಿದೆ. ಬಾಗೇಪಲ್ಲಿ ಪುರಸಭೆ ಆಡಳಿತ ವೈಫಲ್ಯದಿಂದ ಬಯಲು ಶೌಚಕ್ಕೆ ದಾರಿ ಮಾಡಿಕೊಟ್ಟಿದ್ದು ಸಾರ್ವಜನಿಕರಿಗೆ ಇದೀಗ ಬಯಲು ಶೌಚಾಲಯವೇ ಗತಿ ಎಂಬಂತಾಗಿದೆ. ಪಟ್ಟಣದಲ್ಲಿ ನ್ಯಾಷನಲ್ ಕಾಲೇಜಿನಿಂದ ಸಿವಿಲ್ ನ್ಯಾಯಾಲಯದವರೆಗೆ ಒಂದೇ ಒಂದು ಮುಖ್ಯ ರಸ್ತೆ ಇದೆ. ಮುಖ್ಯ ರಸ್ತೆಯಲ್ಲಿಯೇ ಸರ್ಕಾರಿ ಕಚೇರಿ, ಶಾಲಾ ಕಾಲೇಜುಗಳಿವೆ. ಬಹುತೇಕ ವ್ಯಾಪಾರ ವಹಿವಾಟು, ಬೀದಿ ಬದಿ ವ್ಯಾಪಾರ ಇದೇ ರಸ್ತೆಯಲ್ಲಿ ನಡೆಯಲಿದೆ. ಪಟ್ಟಣದ ಬಸ್ ನಿಲ್ದಾಣದ ಮುಂದೆ ಆವುಲಮಂದೆ, ಗಂಗಮ್ಮಗುಡಿ ಬೀದಿ, ಭಜನೆ ಮಂದಿರ, ಕುಂಬಾರಪೇಟೆ, ಸಂತೆ ಮೈದಾನದ ರಸ್ತೆ, ಗೂಳೂರು ರಸ್ತೆ, ಚಿಂತಾಮಣಿ ರಸ್ತೆ ವೃತ್ತಗಳು ಇದೇ ಮುಖ್ಯ ರಸ್ತೆಯಲ್ಲಿ ಇವೆ. ಮುಖ್ಯ ರಸ್ತೆಯಲ್ಲಿ ಪುರಸಭೆಯವರು ಸಾರ್ವಜನಿಕರ ಶೌಚಾಲಯ ನಿರ್ಮಿಸಿಲ್ಲ. ಇದೀಗ ಶೌಚಾಲಯ ಕೆಡವಿದ ಕಾರಣ ಕೃಷಿ ಕೂಲಿ ಕಾರ್ಮಿಕರಿಗೆ ಶೌಚಾಲಯವೇ ಇಲ್ಲದೆ ತೀವ್ರ ತೊಂದರೆಯಾಗಿದೆ. ಪುರುಷರು ತಡೆಗೋಡೆಯ ಪಕ್ಕದಲ್ಲಿ ಬಯಲು ಶೌಚಕ್ಕೆ ಹೋಗುತ್ತಾರೆ, ಆದರೆ ಮಹಿಳಾ ಕಾರ್ಮಿಕರು, ಹೆಣ್ಣು ಮಕ್ಕಳ ಸ್ಥಿತಿ ಹೇಳತೀರದಾಗಿದೆ.
ಬಾಗೇಪಲ್ಲಿ ಪಟ್ಟಣದಲ್ಲಿ ಇವತ್ತು ಎಚ್ ಎನ್ ವೃತ್ತ, ಅದು ಗೂಳೂರು ಸರ್ಕಲ್ಲು. ಆ ಗೂಳೂರು ಸರ್ಕಲಲ್ಲಿ ಇವತ್ತು ಯಥೇಚ್ಛವಾಗಿ ಕೂಲಿ ಕಾರ್ಮಿಕರು ಬೆಳಗ್ಗೆನೆ ಆರು ಗಂಟೆಗೆ ಅಲ್ಲಿಗೆ ಕೂಲಿ ಕಾರ್ಮಿಕರು ಬರ್ತಾರೆ. ಸಾವಿರಾರು ಜನ ಕೂಲಿ ಕಾರ್ಮಿಕರು ಇವತ್ತು ಬರ್ತಾರೆ. ಆಂಧ್ರ ಪ್ರದೇಶದಿಂದ, ನಮ್ಮ ಬಾಗೇಪಲ್ಲಿ ತಾಲೂಕಿನ ವಿವಿಧ ಹಳ್ಳಿಗಳಿಂದ ಕೂಲಿ ಮಾಡಲಿಕ್ಕೆ ಅಂತ ಬರ್ತಾರೆ. ಅವರಿಗೆ ಏನಾದರೂ ಇವತ್ತು ಬೆಳಗ್ಗಿನ ಹೊತ್ತು ಬೆಳಗಿನ ಕಾರ್ಯ.
ನಡೆಸಬೇಕಂದಾಗ ಮಿನಿಮಮ್ ಅವ್ರಿಗೆ ಶೌಚಾಲಯ ಇಲ್ಲದೆ ಇರ್ತಕ್ಕಂಥದ್ದು. ಒಂದಿತ್ತು ಶೌಚಾಲಯ. ಆ ಶೌಚಾಲಯ ಇದ್ದಂಥ ಸಂದರ್ಭದಲ್ಲಿ ಪುರಸಭೆ ಮುಂದೆ ಪ್ರತಿಭಟನೆ ಮಾಡಿ ಪುರಸಭೆ ಮುಂದೆ ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ಶೌಚಾಲಯ ಕಟ್ಟಿಸಿದ್ರು. ಅದಾದಮೇಲೆ ಆ ರಸ್ತೆ ಅಗಲೀಕರಣ ಮಾಡುವ ನೆಪದಲ್ಲಿ ಆ ಶೌಚಾಲಯವನ್ನು ಒಡೆದಾಕ್ಬಿಟ್ರು. ಅದು ಉಪಯೋಗ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಇವತ್ತು ಇಷ್ಟು ದಿವಸಗಳಾಗಿದೆ, ಮತ್ತು ಅಲ್ಲಿ ಶೌಚಾಲಯ ಕಟ್ಟಬೇಕು, ಅವ್ರಿಗೆ ಪರಿಸ್ಥಿತಿ ಏನು, ಕೂಲಿಕಾರನ ಸಮಸ್ಯೆ ಏನು ಅಂತೇಳಿ ಇದುವರೆಗೂ ಗಮನ ಹರಿಸ್ತಕ್ಕಂಥ ಪರಿಸ್ಥಿತಿ ಇವತ್ತು ಪುರಸಭೆ ಇಲ್ಲ. ಅಷ್ಟೇ ಅಲ್ಲ, ಟೋಟಲ್ ಡಿ ವಿ ಜಿ ರಸ್ತೆಯಲ್ಲಿ ಸುಮಾರು ಜನ ಅಂಗಡಿ ಮಾ ಅಂಗಡಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮಾಲೀಕರೆಲ್ಲರೂ ಕೂಡ ನಮ್ಮ ಜೊತೆ ಮಾತಾಡ್ತಾರೆ. ಸರ್ ಎಲ್ಲಿ ಸರ್ ನಮ್ಗೆ ಏನಾದರೂ ಅರ್ಜೆಂಟ್ ಆದರೆ ಹಳ್ಳಿಗಳಿಂದ ಬಂದ ಮಹಿಳೆಯರ ಅಂಗಡಿಗೆ ಬಂದರೆ ಅವ್ರು ಎಲ್ಲಿ ಹೋಗಬೇಕು, ಎಲ್ಲಿ ಅವ್ರನ್ನ ಎಲ್ಲಿ ಕಳಿಸ್ಬೇಕು, ಈ ರೀತಿ ಸಮಸ್ಯೆ ಆಗಿದೆ ಬಾಗೇಪಲ್ಲಿಯಲ್ಲಿ ಅಂತೇಳಿ ಸುಮಾರು ಜನ ಹೇಳ್ತಕ್ಕಂಥದ್ದಾಗಿದೆ. ಮತ್ತು ಗೂಳೂರು ಸರ್ಕಲಲ್ಲಿ ಯಥೇಚ್ಛವಾಗಿ ತಕ್ಷಣವೇ ಇವತ್ತು ಅಲ್ಲಿ ಶೌಚಾಲಯ ನಿರ್ಮಾಣ ಮಾಡಬೇಕು. ಇವತ್ತು ಯಾರ ಪರವಾಗಿ ಇವತ್ತು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾರು ಪರವಾಗಿದ್ದಾರೆ ಅನ್ನೋದಕ್ಕೆ ಉದಾಹರಣೆ ಬಡಬಗ್ಗರು ಕೂಲಿಕಾರರು ಇರ್ತಕ್ಕಂಥದ್ದು. ಆ ಕೂಲಿಕಾರರ ಒಂದು ದಿನನಿತ್ಯದ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಇವತ್ತು ಏನು ಸಮಸ್ಯೆ, ಈ ಸಮಸ್ಯೆಗಳಿಗೆ ಪರಿಹಾರ ಏನು ಅಂತೇಳಿ ಇವತ್ತು ನಾವು ತಿಳ್ಕೋಬೇಕು ಅನ್ನೋದು ಒಂದು ಇದಾಗಿದೆ.
ಮುಖ್ಯ ರಸ್ತೆಗೆ ಅಂಟಿಕೊಂಡಂತೆ ಸಮಾಜ ಕಲ್ಯಾಣ ಇಲಾಖೆಯ ಬಾಲಕಿಯರ ಮೆಟ್ರಿಕ್ ಪೂರ್ವ ನಂತರದ ವಿದ್ಯಾರ್ಥಿ ನಿಲಯವಿದೆ. ಜನರು ಕಾಂಪೌಂಡ್ಗೆ ಮೂತ್ರ ವಿಸರ್ಜನೆ ಮಾಡುತ್ತಿರುವುದರಿಂದ ವಿದ್ಯಾರ್ಥಿಗಳು ಕಿಟಕಿ ಮುಚ್ಚಿಕೊಂಡು ಇರಬೇಕಾಗಿದೆ. ಪಟ್ಟಣದಲ್ಲಿ ನಿತ್ಯವೂ ಜನದಟ್ಟಣೆ ಇರುತ್ತದೆ. ಇದರಿಂದಾಗಿ ತುರ್ತಾಗಿ ಶೌಚಾಲಯಕ್ಕೆ ಹೋಗಬೇಕಾದರೆ ಊರಾಚೆ ಬಯಲು ಶೌಚಕ್ಕೆ ಹೋಗಬೇಕು, ಇಲ್ಲವಾದರೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಶೌಚಾಲಯಕ್ಕೆ ಹೋಗಬೇಕು. ನ್ಯಾಷನಲ್ ಕಾಲೇಜಿನ ಕಡೆಯಿಂದ ಶೌಚಾಲಯಕ್ಕೆ ಹೋಗಬೇಕಾದರೆ ಸುಮಾರು ಒಂದೂವರೆ ಕಿಲೋಮೀಟರ್ಗೂ ಹೆಚ್ಚು ದೂರ ಸಾಗಬೇಕಿದೆ. ಈ ಬಗ್ಗೆ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಚನ್ನರಾಯಪ್ಪ ಮಾತನಾಡಿ, ಡಾಕ್ಟರ್ ಎಚ್ ಎನ್ ವೃತ್ತದಲ್ಲಿದ್ದ ಶೌಚಾಲಯ ಕೆಡವಿದ್ದು ಸಾವಿರಾರು ಸಂಖ್ಯೆಯಲ್ಲಿ ನಿತ್ಯವೂ ವಿವಿಧ ಗ್ರಾಮಗಳಿಂದ ಕೂಲಿಗಾಗಿ ಪಟ್ಟಣಕ್ಕೆ ಬರುವ ಬಡ ಕೂಲಿ ಕಾರ್ಮಿಕರು, ಅದರಲ್ಲೂ ಮಹಿಳಾ ಕಾರ್ಮಿಕರು ಶೌಚಾಲಯಕ್ಕೆ ಹೋಗಬೇಕಾದರೆ ಬಹಳಷ್ಟು ಮುಜುಗರಕ್ಕೀಡಾಗುತ್ತಿದ್ದಾರೆ. ಎಷ್ಟು ಸಾಧ್ಯವೋ ಅಷ್ಟು ಬೇಗ ಈ ಭಾಗದಲ್ಲಿ ಸುಸಜ್ಜಿತ ಶೌಚಾಲಯ ಸಂಬಂಧಪಟ್ಟವರು ನಿರ್ಮಿಸಿಕೊಡಬೇಕು. ಸಾವಿರಾರು ವಿದ್ಯಾರ್ಥಿಗಳು, ಮಹಿಳೆಯರು ಮುಜುಗರಕ್ಕೀಡಾಗುತ್ತಿದ್ದಾರೆ. ಕೂಡಲೇ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಗೂಳೂರು ರಸ್ತೆ, ಜೂನಿಯರ್ ಕಾಲೇಜು ಹಾಗೂ ನ್ಯಾಯಾಲಯದ ಸಮೀಪದಲ್ಲಿ ಶೌಚಾಲಯ ನಿರ್ಮಿಸಬೇಕು. ಇದರಿಂದಾಗಿ ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ ಉಂಟಾಗುವ ತೊಂದರೆ ನಿವಾರಣೆ ಮಾಡಬೇಕು. ಈ ಬಗ್ಗೆ ಸ್ಥಳೀಯ ಶಾಸಕರು, ಅಧಿಕಾರಿಗಳು ಯಾರಿಗಾಗಿ ಕೆಲಸ ಮಾಡುತ್ತಿದ್ದಾರೆ? ಕೂಡಲೇ ಗೂಳೂರು ವೃತ್ತದಲ್ಲಿ ಶೌಚಾಲಯ ಕಟ್ಟಡ ನಿರ್ಮಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಸಿಪಿಐಎಂನಿಂದ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಇವತ್ತು ನಾವು ಹೋರಾಟ ನಡೆಸಬೇಕಾದಂಥ ಅನಿವಾರ್ಯತೆ ಕೂಡ ಇವತ್ತು ಬರಬೇಕಾಗುತ್ತೆ. ಆ ಕೂಲಿಕಾರರ ಗೋಳು ಇವತ್ತು ಈ ಅಧಿಕಾರಿಗಳಿಗೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ತಗುಲುತ್ತೆ. ಇದು ಮಿನಿಮಮ್ ಯಾರು ಜವಾಬ್ದಾರಿ ಇದು, ಯಾರು ಕೇಳಬೇಕು ಅವರು ಪಾಪ ಕೂಲಿಕಾರರು. ಆ ಹೆಣ್ಮಕ್ಳು ಇರ್ತಾರೆ, ಹೆಣ್ಮಕ್ಳು ಏನಾದರೂ ಆ ಮೂತ್ರ ಏನಾದರೂ ವಿಸರ್ಜನೆ ಮಾಡಬೇಕಂದ್ರೆ ಎಲ್ಲಿ ಹೋಗ್ಬೇಕು ಅವರು? ಈ ರೀತಿ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಇವತ್ತು ಕೂಲಿಕಾರರ ಜೀವನ ಇವತ್ತು ಗೂಳೂರು ಸರ್ಕಲಲ್ಲಿದೆ. ಇದು ತಕ್ಷಣ ಇವತ್ತು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ತುಕೋಬೇಕಂತ ನಾನು ನಿಮ್ಮ ಮೂಲಕ ಒತ್ತಾಯವನ್ನು ಮಾಡ್ತೇನೆ.
Ganesh R, C T V news, Bagepalli.